ಅಂಬೇಡ್ಕರ್ಗೆ amith shah ಅವಮಾನ ಖಂಡಿಸಿ koppala bandಗೆ ಕರೆ ಕೊಡಲಾಗಿದೆ. ಇವತ್ತು koppala bandಗೆ ಕರೆ ಕೊಟ್ಟಿರುವಂತಹ ವಿವಿಧ ಸಂಘಟನೆಗಳು, ವಿವಿಧ ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳಿಂದ ಈ ಬಂದ್ ನಡೀತಾ ಇದೆ. ಕೊಪ್ಪಳದಾದ್ಯಂತ ಇವತ್ತು ಬಂದ್ ಇರುತ್ತೆ. ಅಂಬೇಡ್ಕರ್ ಅವರಿಗೆ ಅವಮಾನಕರ ಆಗುವಂತ ಒಂದು ಹೇಳಿಕೆಯನ್ನ amith shah ಅವರು ಸಂಸತ್ನಲ್ಲಿ ಕೊಟ್ಟಿದ್ರು. ಅಂಬೇಡ್ಕರ್ ಅವರ ಜಪವನ್ನ ಮಾಡೋದ್ರ ಬದಲು ದೇವರ ಜಪವನ್ನ ಮಾಡಿದ್ರೆ ನಿಮ್ಗೆ ಸ್ವರ್ಗದಲ್ಲಿ ಸ್ಥಾನ ಸಿಗ್ತಾ ಇತ್ತು, ಅಂಬೇಡ್ಕರ್ ಅವರ ಜಪ ಮಾಡೋದೇ ಒಂದು ಪ್ಯಾಷನ್ ಆಗ್ಬಿಟ್ಟಿದೆ ಅಂತ ಹೇಳಿಕೆ ಕೊಟ್ಟಿದ್ರು. ಆ ಹೇಳಿಕೆಗೆ ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಇವತ್ತು ಕೊಪ್ಪಳದಲ್ಲಿ ಬಂದ್ಗೆ ಕರೆ ಕೊಟ್ಟಿದ್ದಾರೆ. koppala ನಗರ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಬಂದಿರೋದ್ರಿಂದ ಬೈಕ್, ಆಟೋ ರ್ಯಾಲಿ, ಬೃಹತ್ ಮೆರವಣಿಗೆಯನ್ನು ಕೂಡ ಆಯೋಜಿಸಲಾಗಿದೆ. amith shah ಅವರನ್ನ ಗಡಿಪಾರು ಮಾಡಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಬಂದ್ ಹಿನ್ನೆಲೆ 500 ಭದ್ರತಾ ಸಿಬ್ಬಂದಿ ನಿಯೋಜನೆ ಮಾಡಿದ್ದಾರೆ ಪೊಲೀಸರು. ಸಹಜವಾಗಿಯೇ ಪೊಲೀಸ್ ಬಿಗಿ ಭದ್ರತೆ ಕೂಡ ಇದೆ. ಕೊಪ್ಪಳವನ್ನ ಬಂದ್ ಮಾಡೋದ್ರ ಮೂಲಕ amith shah ಅವರು ಅಂಬೇಡ್ಕರ್ ಅವರಿಗೆ ಏನು ಅವಮಾನ ಆಗೋ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. amith shah ಅವರನ್ನ ಗಡಿಪಾರು ಮಾಡಬೇಕು ಅಂತೇಳಿ ಆಕ್ರೋಶ ವ್ಯಕ್ತವಾಗ್ತಾ ಇರುವಂಥದ್ದು. ಸದ್ಯಕ್ಕೆ ಅಂಗಡಿ ಮುಂಗಟ್ಟುಗಳೆಲ್ಲವೂ ಕೂಡ ಕ್ಲೋಸ್ ಆಗಿದ್ದಾವೆ. 500 ಭದ್ರತಾ ಸಿಬ್ಬಂದಿಗಳನ್ನ ಈಗಾಗಲೇ ನಿಯೋಜನೆ ಮಾಡಲಾಗಿದೆ, ಯಾವುದೇ ರೀತಿಯ ಅಹಿತಕರ ಘಟನೆಗಳು ಜರುಗಬಾರದು ಅನ್ನುವಂಥ ಕಾರಣಕ್ಕೆ. ನಾಳೆ ಮೈಸೂರಿನಲ್ಲೂ ಕೂಡ ಇದೇ ರೀತಿಯಾಗಿ ಬಂದಿರುತ್ತೆ. ಇವತ್ತು ಕೊಪ್ಪಳದಲ್ಲಿ ಬಂದ್ ಮಾಡೋದ್ರ ಮೂಲಕ ಅಂಬೇಡ್ಕರ್ ಅವರಿಗೆ amith shah ಅವರು ಅವಮಾನ ಮಾಡಿದ್ದಾರೆ, ಅದಕ್ಕೆ ಕ್ಷಮೆಯಾಚಿಸಬೇಕು, ಜೊತೆಗೆ ಅವರನ್ನ ಗಡಿಪಾರು ಮಾಡಬೇಕು ಅನ್ನುವಂಥ ಆಗ್ರಹ ವ್ಯಕ್ತವಾಗ್ತಾ ಇದೆ. ಖಾಲಿ ಖಾಲಿ ಹೊಡಿತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಅಂಗಡಿ ಮುಂಗಟ್ಟುಗಳೆಲ್ಲ ಕೂಡ ಕ್ಲೋಸ್ ಆಗಿದ್ದಾವೆ. ಅಂದ್ರೆ ಮಿಶ್ರ ಪ್ರತಿಕ್ರಿಯೆ ಇಲ್ಲಿ ವ್ಯಕ್ತವಾಗ್ತಾ ಇದೆ. ಕೆಲವರು ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಸಪೋರ್ಟಿವ್ ಆಗಿ ಅಂಗಡಿ ಮುಂಗಟ್ಟುಗಳನ್ನ ಕ್ಲೋಸ್ ಮಾಡಿ ಬಂದ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಇನ್ನು ಕೆಲವರು ಅಂಗಡಿ ಮುಂಗಟ್ಟುಗಳನ್ನ, ಹೋಟೆಲ್ಗಳನ್ನ ತೆರೀತಾ ಇದ್ದಾರೆ. ಹೀಗಾಗಿ ಮಿಶ್ರ ಪ್ರತಿಕ್ರಿಯೆ ಇದೆ. ಎಲ್ಲರೂ ಕೂಡ ಇಲ್ಲಿ ಬಂದ್ಗೆ ಸಹಕಾರ ಕೊಡ್ತಾ ಇಲ್ಲ, ಅಥವಾ ಎಲ್ಲರೂ ಕೂಡ ಇಲ್ಲಿ ನಾವು ಬಂದ್ ನಡೆಸೋದಿಲ್ಲ, ನಿಮ್ ಬಂದ್ಗೆ ಸಹಕಾರ ಕೊಡಲ್ಲ ಅಂತಾನೂ ಹೇಳ್ತಾ ಇಲ್ಲ. ಕೆಲವರು ಅಂಗಡಿ ಮುಂಗಟ್ಟುಗಳನ್ನ ಕ್ಲೋಸ್ ಮಾಡಿದ್ದಾರೆ. ಬಂದ್ಗೆ ಅಲ್ಲಿ ಮಿಶ್ರ ಪ್ರತಿಕ್ರಿಯೆ ಆಗ್ತಾ ಇರುವಂತ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ. ಸಹಜವಾಗಿಯೇ ಸಾಮಾನ್ಯವಾಗಿ ಹೇಗೆ ಬಸ್ಗಳು ಓಡಾಡ್ತಾವೋ, ಬೈಕ್ಗಳು ಓಡಾಡ್ತಾವೋ ಹಾಗೆ ಓಡಾಡ್ತಾ ಇವೆ. ಕೆಲವರು ಪ್ರತಿಕ್ರಿಯೆ ಸಕಾರವಾಗಿದ್ರೆ ಕೆಲವರು ನಕಾರವಾಗಿದೆ.